ನಾನು ಈ ರೀತಿಯಾಗಿ ಕೋಟ್ ಧರಿಸಿಕೊಂಡು ನಾನೊಬ್ಬ ಲಾಯರ್ ಅಂತ ಹೇಳಿದ್ರೆ ನೀವೆಲ್ಲ ನಂಬ್ತೀರಾ? ಖಂಡಿತವಾಗಿಯೂ ನಂಬೋದಿಲ್ಲ. ಇದೇ ರೀತಿಯಾದಂತಹ ಒಬ್ಬ ಲಾಯರ್ ಈ ನಮ್ಮ ಸ್ಟೇಟ್ನಲ್ಲಿದ್ದಾನೆ ಕಣ್ರಿ. ಈತ ರಾತ್ರಿಯಾದರೆ ಒಬ್ಬರ ಪರವಾಗಿ ಮಾತನಾಡ್ತಾನೆ, ಬೆಳಿಗ್ಗೆಯಾದರೆ ಇನ್ನೊಬ್ಬರ ಪರವಾಗಿ ಮಾತನಾಡ್ತಾನೆ. ಈತ ಒಂದು ರೀತಿಯಾದಂತಹ ವಿಚಿತ್ರವಾದಂತಹ ಜೀವಿ. ಅದ್ಯಾವ ರೀತಿಯಾಗಿ ವಿಚಿತ್ರವಾದಂತಹ ಜೀವಿ ಅಂತಂದ್ರೆ, ನ್ಯಾಯಾಲಯದಲ್ಲಿ ಒಬ್ಬನ ಪರವಾಗಿ ವಾದವನ್ನ ಮಾಡಿ ವಾದಿಯಾದರೆ ಮತ್ತೆ ಆತನ ವಿರುದ್ಧವಾಗಿಯೇ ವಾದವನ್ನ ಮಾಡಿ ಪ್ರತಿವಾದಿಯಾಗಿಯೂ ಸಹ ಕೆಲಸವನ್ನ ಮಾಡುವಂತಹ ವಿಚಿತ್ರವಾದಂತಹ ಪ್ರಾಣಿ ಇದು. ಈ ಪ್ರಾಣಿ ಯಾವ ರೀತಿಯಾಗಿ ಅಂದ್ರೆ, ಈ ನಮ್ಮ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ರೀತಿಯಾಗಿ. ಈ ನಮ್ಮ ರಾಜ್ಯದಲ್ಲಿ ಆಡಳಿತ ಪಕ್ಷನೂ ಕಾಂಗ್ರೆಸ್ಸೇನೆ, ವಿರೋಧ ಪಕ್ಷನೂ ಸಹ ಕಾಂಗ್ರೆಸ್ಸೇನೆ. ಈತ ಈಗ ಇತ್ತೀಚೆಗೆ ತುಂಬಾ ತುಂಬಾ ಧರ್ಮಸ್ಥಳದ ವಿಚಾರವಾಗಿ ತುಂಬಾ ತುಂಬಾ ತಲೆ ಕೆಡಿಸ್ಕೊಂಡು ಧರ್ಮಸ್ಥಳದ ವಿರುದ್ಧವಾಗಿಯೇ ತುಂಬಾ ತುಂಬಾ ಹೇಳಿಕೆಗಳನ್ನು ನೀಡ್ತಾ ಇದ್ದಾನೆ. ಇನ್ನೊಂದೆರಡು ತಿಂಗಳುಗಳ ಕಳೀಲಿ ಅಥವಾ ಒಂದು ಸ್ವಲ್ಪ ದಿನಗಳು ಕಳೀಲಿ, ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡ್ತಿರುವಂತಹ ಈತನೇ ಮತ್ತೆ ಧರ್ಮಸ್ಥಳದ ಪರವಾಗಿ ಮಾತನಾಡಿದ್ರು ಮಾತನಾಡಬಹುದು. ಖಂಡಿತವಾಗಿಯೂ ಒಂದು ಉತ್ತಮವಾದಂತಹ ಉದಾಹರಣೆಯನ್ನು ಕೊಡ್ತೀನಿ ನೋಡಿ. ಈತ ಪ್ರಾರಂಭದಲ್ಲಿ ದರ್ಶನ್ ವಿರುದ್ಧವಾಗಿ ಮಾತನಾಡ್ತಾ ಇದ್ದ, ನಂತರ ದರ್ಶನ್ ಪರವಾಗಿಯೇ ಮಾತನಾಡೋದಕ್ಕೆ ಪ್ರಾರಂಭವನ್ನ ಮಾಡ್ದ. ಇನ್ನೊಂದು ಸ್ವಲ್ಪ ದಿನಗಳು ಕಳೆದ ನಂತರ ಮತ್ತೆ ಇವಾಗ ದರ್ಶನ್ ವಿರುದ್ಧವಾಗಿ ಮಾತನಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ದಾನೆ. ಮತ್ತೆ ಇನ್ನೊಂದು ಸಹ 2 ದಿನಗಳು ಕಳೆದ ನಂತರ ದರ್ಶನ್ ಪರವಾಗಿ ಮಾತನಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತಾನೆ. ಈತನನ್ನ ನಂಬಿಕೊಂಡು ಈತನ ಹಿಂದೆ ಹೋಗಿ ಜೈಕಾರ ಹಾಕುವಂತವರ ಸಂಖ್ಯೆಯು ಸಹ ತುಂಬಾ ತುಂಬಾ ಇದೆ. ಇಂಥವ್ರನ್ನೆಲ್ಲ ನಂಬ್ಕೊಂಡು ಹೋದ್ರೆ ನ್ಯಾಯ ಕೊಡಿಸ್ತಾರ?